ಎಲ್ಲ ಹಾಯ್ ಹೇಳ್ರಮ್ಮ. ಯೂಟ್ಯೂಬಲ್ಲಿ ಹಾಕ್ಬೋದಾ? You all welcome to.
ನಮಸ್ಕಾರ ಎಲ್ಲರಿಗೂ, ನನ್ನ ವ್ಲಾಗ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಇದು ಹಿಂದಿನ ವ್ಲಾಗ್ದು ಕಂಟಿನ್ಯೂಷನ್ ವ್ಲಾಗ್ ಆಗಿರುತ್ತೆ. ಸೊ ನೆನ್ ಹಿಂದಿನ ವ್ಲಾಗಲ್ಲಿ ನಾನು ರೆಸಾರ್ಟ್ಗೆ ಬರೋವರೆಗೂ ವೀಡಿಯೋ ಮಾಡಿದ್ದೆ. ಇದು ಅದ್ರದ್ದು ಕಂಟಿನ್ಯೂಷನ್ ಆಗಿರುತ್ತೆ. ರೆಸಾರ್ಟ್ ಒಳಗಡೆ ಹೇಗಿದೆ ಮತ್ತು ಇಡೀ ದಿನ ನಾವು ರೆಸಾರ್ಟಲ್ಲಿ ಏನೆಲ್ಲ ಗೇಮ್ಸ್ ಆಡಿದ್ವಿ, ದಿನ ಹೇಗೆ ಕಳೀತು ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಇದು ಎಂಟ್ರೆನ್ಸಿಂದ ನಾನು ವೀಡಿಯೋ ಮಾಡ್ಕೊಳ್ತಾ ಹೋಗಿದ್ದೀನಿ. ಇದು ಹೊರಗಡೆ ತುಂಬ ಸ್ಪೇಷಿಯಸ್ ಆಗಿದೆ ರೆಸಾರ್ಟು. ಸೊ ಚೆನ್ನಾಗಿದೆ. ಬಟ್ ಇಲ್ಲಿಂದ ನಾನು ನಿಮಗೆ ರೆಸಾರ್ಟ್ ಟೂರ್ ಮಾಡಿಸ್ತಾ ಹೋಗ್ತೀನಿ. ಸೊ ಇಲ್ಲಿಂದ ನಾನು ವಾಯ್ಸ್ ಓವರ್ ಕೊಡೋದಿಲ್ಲ, ಹಾಗೆ ರೆಕಾರ್ಡ್ ಮಾಡಿದ್ದೀನಿ. ಅವರವರೇ ಮಾತಾಡಿದ್ದಾರೆ. ಬನ್ನಿ, ಹೇಗಿದೆ, ಏನೇನು ಮಾತಾಡಿದ್ದಾರೆ ಅಂತ ನಾವೊಂದ್ಸಲಿ ಕೇಳಿಸ್ಕೊಳ್ಳೋಣ.
ಹೌದು, ಬಿಡಿಗಿದ್ದು ಹೋಗುತ್ತೆ. ಇಲ್ಲಿ ಚೆನ್ನಾಗಿದೆ ಅಲ್ವಾ? ಎಲ್ಲ ಹಾಯ್ ಹೇಳ್ರಮ್ಮ. ಯೂಟ್ಯೂಬಲ್ಲಿ ಹಾಕ್ಬೋದಾ?
ಬನ್ನಿ ಸೌಮ್ಯ, ಕುತ್ಕೊಂಡ್ಬಿಟ್ಟಿದ್ದೀರಾ? Don't want breakfast? ಎಲ್ಲೋದ್ರೂ ನೀನೇ ಬರ್ತಾ ಇದೆಯಾ ವರ್ಷ?
ಮ್ಯಾಮ್
ಪಾಪ ಡ್ಯಾನ್ಸ್ ಆಡೆಲ್ಲ ಸುಸ್ತಾಗ್ಬಿಟ್ಟಿದ್ದಾರೆ. ಹ್ಞೂ
ಹೋಗಿ ಬೇಗ ಟೋಕನ್ ಕೊಟ್ಬಿಟ್ಟು ಟಿಫನ್ ತಿನ್ನಿ. ಮೇಡಮ್
ನೆಕ್ಸ್ಟ್ ಕೊಡ್ರ ನೆಕ್ಸ್ಟ್ ಕೊಡ್ರ ಬ್ಯಾಗು ಬ್ಯಾಗ್ ಕೊಡು.
ಮ್ಯಾಮ್ ನನ್ಗೇನು ಕಾಲ್ ಮಾಡ್ತಾ ಇದ್ರೆ ನನಗೆ ಗೊತ್ತಾಗ್ತಾ ಇಲ್ಲ. ಮೇಡಮ್ ನೋಡ್ಕೊಳ್ಳೋಣ ಮೇಡಮ್, ನೀವು ಒಬ್ಬ
ಮತ್ತು ಓ ಕ್ಯೂ ಇದೆ. ಚಾ ಇದೆಯಾ ತಿಂಡಿ?
ನೀವು ಬಂದು ತಿನ್ನಿ ಮ್ಯಾಮ್.
ಚಾ ಇದೆಯಾ?
ನೀವು ಬಂದು ತಿನ್ನಿ.
ನಿಂತ್ಕೊಂಡ್ಬಿಟ್ಟೆ. ಆಯ್ತು, ಈ ಕಡೆ ನೋಡು. ಚಂದು ಎಲ್ಲಿ? ಅಯ್ಯೋಯ್ಯೋ, ಚಾ ಇದೆಯಾ? ಒಂದ್ಸಲಿ ಎಲ್ಲರೂ ಈ ಕಡೆ ನೋಡಿ. ತೇಜು ತಿನ್ನೋದ್ರ ಮೇಲೆ ಗಮನ. Why are sitting alone?
ಬರ್ತಾ ಮ್ಯಾಮ್.
ತೆಗಿ ಕೈ ಆರಾಮಾಗಿ.
ಹೊಟ್ಟೆ ತಿಂತಾ ಇದ್ದೀನಿ ಮ್ಯಾಮ್.
ಚಾ ಇದೆಯಾ ಅಮ್ಮ ಬ್ರೇಕ್ಫಾಸ್ಟ್? ನಮ್ಮ ವೈಶು, ನಮ್ಮ ಶ್ರಾವಣಿ, ನಮ್ಮ ಪವಿತ್ರ ದೇವಿ, ನಮ್ಮ ಗಗನ, ಎಲ್ಲರೂ ಒಂದ್ಸಲಿ ನೋಡಿ.
ನಾನು ಕೇಳು.
ಮ್ಯಾಮ್, ಏನ್ ಮ್ಯಾಮ್ ನಿಮ್ಮ ಯೂಟ್ಯೂಬ್ ಹೆಸರು?
ನಾನು ಲಿಂಕ್ ಕಳಿಸ್ತೀನಿ ನಿಮಗೆ.
Okay ma'am.
ಇದು ರೆಸಾರ್ಟ್ ಅಲ್ಲಿ ಕೂಪನ್ ಕೊಟ್ಟವ್ರೆ. ಕೂಪನ್ ಕೊಟ್ಟಾರೆ ಊಟಕ್ಕೆ.
ಕೊಡ್ದಿರನೆ ಜ್ಯೂಸ್ ಎಲ್ಲ ಕುಡ್ದ್ಬಿಟ್ಟ.
ಇವಾಗ ಹೋಗ್ಬೇಕು ತಿನ್ನಕ್ಕೆ ನಾವು.
ಅಲ್ಲ, ಕೂಪನ್ ಕೊಡ್ದಿರನೆ ಜ್ಯೂಸ್ ಎಲ್ಲ ಕುಡ್ದ್ಬಿಟ್ಟ. ರೆಸಾರ್ಟಲ್ಲಿ ಡಿಫ್ರೆಂಟ್ ಪ್ಯಾಕೇಜಸ್ ಇದೆ. ಇಂಡಿವಿಜುವಲ್ಗೊಂದು, ಫ್ಯಾಮಿಲಿಗೊಂದು, ಕಾರ್ಪೊರೇಟ್ ಪ್ಯಾಕೇಜಸ್ ಒಂದು, ಆ ಥರ. ಸೊ ನಾವು ಸ್ಟೂಡೆಂಟ್ಸಿಗೆ ಒಂದು ಹಂಡ್ರೆಡ್ ಮೆಂಬರ್ಸಿಗೆ ಅಂತ ಒಂದು ಪ್ಯಾಕೇಜ್ ತೊಗೊಂಡಿದ್ದೀವಿ. ಅದು ಒನ್ ಡೇಗೆ ಇನ್ಕ್ಲೂಸಿವ್ ಆಫ್ ನಿಮಗೆ ಬ್ರೇಕ್ಫಾಸ್ಟ್ ಮತ್ತು ಮಧ್ಯಾಹ್ನ ಲಂಚ್ ಇರುತ್ತೆ, ಸಂಜೆ ಸ್ನ್ಯಾಕ್ಸ್ ಇರುತ್ತೆ. ಸೊ ಎಲ್ಲನೂ unlimited, both veg non veg ಎರಡೂ ಅವೈಲೇಬಲ್ ಇರುತ್ತೆ. ವೆಜ್ಜು ಮತ್ತು ನಾನ್ ವೆಜ್ ಸಪ್ರೇಟ್ ಕೌಂಟರ್ಸ್ ಇರುತ್ತೆ. ಸೊ ನಮಗೆ ಫಸ್ಟೇ ಅಲ್ಲಿ ನಾವೇನು ಎಷ್ಟು ಜನಕ್ಕೆ ಬುಕ್ ಮಾಡಿರ್ತೀವಿ ಅಷ್ಟು ನಮಗೆ ಕೂಪನ್ಸ್ ಕೊಡ್ತಾರೆ. ಸೊ ಅದನ್ನು ನಾವಲ್ಲಿ ತೋರಿಸಿದ್ರೆ ಅನ್ಲಿಮಿಟೆಡ್ ಫುಡ್ ಎಷ್ಟು ಬೇಕಾದರೂ ತಿನ್ಬೋದು. ಸೊ ಹಾಗಾಗಿ ನಾವು ಫಸ್ಟೇ ಮತ್ತು ಎಂಟ್ರಿ ಆಗೋದಕ್ಕೆ ಮುಂಚೆ ಎಲ್ಲರದ್ದು ಬ್ಯಾಗೆಲ್ಲ ಚೆಕ್ ಮಾಡಿ ಕಳಿಸ್ಬೇಕಾಗಿತ್ತು. ಸೊ ಸ್ಟೂಡೆಂಟ್ಸ್ದು ಬ್ಯಾಗೆಲ್ಲ ಚೆಕ್ ಮಾಡಿ ಒಬ್ಬೊಬ್ಬರಿಗೆ ಒಂದು ಕೂಪನನ್ನು ಇಶ್ಯೂ ಮಾಡಿದ್ವಿ. ಸೊ ಅವ್ರವ್ರ ರಿಕ್ವೈರ್ಮೆಂಟ್ ಮೇಲೆ ಅವರವರು ಬ್ರೇಕ್ಫಾಸ್ಟ್ ತೊಗೋತಾ ಇದ್ದಾರೆ. ಹೇಳಿದ್ನಲ್ಲ, ಅನ್ಲಿಮಿಟೆಡ್ಡು. ಸೊ ಹೀಗಾಗಿ ನಾವು ಎಲ್ಲರೂ ಸ್ಟೂಡೆಂಟ್ಸ್ ಎಲ್ಲ ತೊಗೊಂಡಾದಮೇಲೆ ಇಲ್ಲಿ ನಾವು ತೊಗೋತಾ ಇದ್ದೀವಿ. ಸೊ ಇವತ್ತಿನ ಬ್ರೇಕ್ಫಾಸ್ಟ್ ಸ್ಪೆಷಲ್ ಆ್ಯಕ್ಚುಲಿ ಇಡ್ಲಿ ಮಾಡಿದರು, ವಡ, ಸಾಂಬಾರು, ಒಂದು ಟೂ ಟೈಪ್ಸ್ ಆಫ್ ಚಟ್ನಿ ಮಾಡಿದರು, ದೋಸೆ ಪಲ್ಯ ಇತ್ತು, ಮತ್ತು ಉಪ್ಪಿಟ್ಟು, ಕೇಸರಿ ಬಾತ್. ಸೊ ಇದಿಷ್ಟು ಬ್ರೇಕ್ಫಾಸ್ಟಿಗೆ ಮಾಡಿದರು. ಸೊ ಇದಾದಮೇಲೆ ಆ್ಯಕ್ಚುಲಿ ನಾವು ಫಸ್ಟು ಒಂದು ಕಡೆ ಎಲ್ಲ ಸರ್ವ್ ಮಾಡ್ಕೊಂಡ್ವಿ, ಇನ್ನೊಂದು ಕಡೆ ನೋಡಲೇ ಇಲ್ಲ ನಾವು ನಾನ್ ವೆಜ್ ಅಂತ ಸುಮ್ಮನಾಗ್ಬಿಟ್ವಿ. ಸರಿ, ಒಂದು ರೌಂಡ್ ಮುಗಿಸಿ ನೆಸೆಸಿಟಿ ಇದ್ದರೆ ಮತ್ತೆ ಹಾಕ್ಸ್ಕೊಳ್ಳೋಣ ಅಂತ ಬಂದು ಇಲ್ಲಿ ಕೂತ್ಕೊಂಡು ನಾವೆಲ್ಲ ಬ್ರೇಕ್ಫಾಸ್ಟ್ ಮಾಡ್ತಾಯಿದ್ವಿ. ಅದರಲ್ಲಿ ತುಂಬ ಚೆನ್ನಾಗಿತ್ತು. ಸೊ ಅದಾದಮೇಲೆ ಇಲ್ಲಿ ಸ್ಟೂಡೆಂಟ್ಸ್ ಎಲ್ಲ ರೆಡಿ ಇದ್ದಾರೆ. ಸೊ ಗೇಮ್ಸ್ ಆಡೋದಕ್ಕೆ ಇಲ್ಲಿ ನಮಗೆ ಬೇಸಿಕ್ ಗೇಮ್ಸ್ ಅಂದರೆ ಲೆವೆಲ್ ಒನ್, ಲೆವೆಲ್ ಟು ಆ ಥರ ಅಡ್ವೆಂಚರ್ ಗೇಮ್ಸ್ ಆ ಥರ ಇರುತ್ತಲ್ಲ. ಸೊ ಅದಕ್ಕೂ ಕೂಡ ನಮಗೆ ನಮ್ಮ ಪ್ಯಾಕೇಜಲ್ಲಿ ಲೆವೆಲ್ ಒಂದು ಫೋರ್ ಗೇಮ್ಸು, ಲೆವೆಲ್ ಟೂದು ಫೋರ್ ಗೇಮ್ಸು ಇನ್ಕ್ಲೂಸಿವ್ ಆಗಿತ್ತು. ಸೊ ಎಕ್ಸ್ಟ್ರಾ ಏನಾದರೂ ಆಡಬೇಕಿದ್ರೆ ನಾವು ಸಪ್ರೇಟ್ ಚಾರ್ಜಸನ್ನು ಪೇ ಮಾಡಬೇಕಾಗಿತ್ತು. ಸೊ ಹಾಗಾಗಿ ಅದಕ್ಕೂ ಕೂಡ ಕೂಪನ್ಸ್ ಕೊಟ್ಟಿರ್ತಾರೆ. ಒಬ್ಬ ಪರ್ಸನ್ಗೆ ನಾಲ್ಕು ನಾಲ್ಕು, ಬೇಸಿಕ್ ಏನು ಬೇಕಾಗಿರೋದಿಲ್ಲ. ಅಡ್ವೆಂಚರ್ ಗೇಮ್ಸ್ ಏನಾದರೂ ಆಡಬೇಕಂದ್ರೆ ಅವು ಕೂಪನ್, ಒಂದು ಗೇಮ್ಗೆ ಒಂದು ಕೂಪನ್ ಥರ, ಒಂದೊಂದು ಬ ಸ್ಟೂಡೆಂಟಿಗೆ ನಾಲ್ಕು ನಾಲ್ಕು ಕೂಪನ್ ಕೊಟ್ಟಿರ್ತಾರೆ. ಅದು ಫ್ರೀ ಪ್ಯಾಕೇಜಲ್ಲಿ ಇನ್ಕ್ಲೂಡ್ ಆಗಿರೋದ್ರಿಂದ. ಸೊ ಇಲ್ಲಿ ಎಲ್ಲದಾದಮೇಲೆ ಮಕ್ಕಳೆಲ್ಲ ಕೂಪನ್ಸ್ ತೊಗೊಂಡು ಹೋಗ್ತಾ ಇದ್ದಾರೆ ಆಡೋದಕ್ಕೆ. ಮೀನ್ ವೈಲ್ ನಾನಿಲ್ಲಿ ಎಲ್ಲ ಕವರ್ ಮಾಡ್ತಾಯಿದ್ದೀನಿ. ತುಂಬಾ ಚೆನ್ನಾಗಿತ್ತು, ಗ್ರೀನರಿ ಪೀಸ್ಫುಲ್ಲಾಗಿತ್ತು. ಸೊ ನಮಗೆ ಸಿಟಿ ಒಳಗಡೆ ಟ್ರಾಫಿಕ್ ಇರ್ಬೋದು, ಶಬ್ದಗಳಿರ್ಬೋದು, ನಾಯ್ಸು, ಡಿಸ್ಟರ್ಬೆನ್ಸು ಆ ಥರ ಏನೂ ಇಲ್ದಿರ ಒಂಥರ ಪ್ರಶಾಂತವಾಗಿತ್ತು ವಾತಾವರಣ, ತುಂಬಾ ಚೆನ್ನಾಗಿತ್ತು. ಬಟ್ ಏನಂತೇಳಿದ್ರೆ ತುಂಬ ಬಿಸಿಲಿತ್ತು. ಸ್ವಲ್ಪ ನಾವು ಜಾಸ್ತಿ ಆಡಿದ್ರೂ ಕೂಡ ಒಂಥರ ನಮಗೆ ಲೋ ಫೀಲ್ ಆಗ್ತಿತ್ತು, ಟಯರ್ಡ್ ಆಗಿಬಿಡ್ತಿತ್ತು ಬೇಗ ಬಿಸಿಲಿಂದ. ಬಟ್ ಆದ್ರೂ ಇಲ್ಲೆಲ್ಲ ರೂಮ್ಸ್ ಅವೈಲೇಬಲ್ ಇರುತ್ತೆ ಅನಿಸುತ್ತೆ, ನೈಟ್ ಸ್ಟೇ ಮಾಡೋರಿಗೆ ರೂಮ್ಸ್ ಅವೈಲೇಬಲ್ ಇದೆ. ಸೊ ನಮಗೆ ಬಿಸಿಲಿರೋದ್ರಿಂದ ಸ್ವಲ್ಪ ಸುಸ್ತಾಗ್ತಿತ್ತು. ನಾವು ಜಾಸ್ತಿ, ಎಸ್ಪೆಷಲಿ ನಾನು ಜಾಸ್ತಿ ಗೇಮ್ಸ್ ಏನು ಆಡಲಿಲ್ಲ. ಬಟ್ ಸ್ಟೂಡೆಂಟ್ಸ್ ಎಲ್ಲ ತುಂಬಾ ಎಂಜಾಯ್ ಮಾಡಿದ್ರು. ಹಾಗಾಗಿ ನೋಡಿ ಇಲ್ಲಿ ಬೇರೆ ನಮಗೆ ಇಂಡೋರ್ ಗೇಮ್ಸಿಗೆಲ್ಲ ಒಂದು ಕಡೆ ಇದೆ. ಸೊ ಇಲ್ಲಿಂದ ನಾನು ಇದು ಇಂಡೋರ್ ಗೇಮ್ಸಿಗೆ ಆ್ಯಕ್ಚುಲಿ ಎಂಟ್ರೆನ್ಸ್ ಇದು. ಇಲ್ಲಿ ಸ್ವಿಮ್ಮಿಂಗ್ ಪೂಲ್ ಆ್ಯಕ್ಟಿವಿಟೀಸ್ಗೆ ಫಸ್ಟ್ ಮಕ್ಕಳೆಲ್ಲನೂ ಇದರ ನೆಕ್ಸ್ಟ್ ನಮಗೆ ಅಡ್ವೆಂಚರ್ ಗೇಮ್ಸು, ಬೇರೆ ಬೇರೆ ಗೇಮ್ಸ್ ಆ ಕಡೆಗಿದೆ. ಸೊ ಫಸ್ಟ್ ಅದನ್ನೆಲ್ಲ ಆಟ ಆಡ್ಕೊಂಬಂದ್ಬಿಡೋಣ ಅಂತ ಮಕ್ಕಳೆಲ್ಲ ಆ ಕಡೆಗೆ ಹೋಗಿದ್ದಾರೆ. ಸೊ ಇಲ್ಲಿ ನಮಗೆ ಇದು ಬಂದ್ಬಿಟ್ಟು ನೋಡಿ, ಇದು ಒಳಗಡೆ ಹೋದರೆ ಇಂಡೋರ್ ಗೇಮ್ಸ್ ಎಲ್ಲನೂ ಇರುತ್ತೆ. ಸೊ ಇದನ್ನು ಬೇಕಾದರೆ ಹೊರಡೋಕ್ಕೆ ಮುಂಚೆ ಆಟ ಆಡ್ಕೋಬೋದು ಅಂತ ಫಸ್ಟ್ ಮಕ್ಕಳು ಅಡ್ವೆಂಚರ್ ಗೇಮ್ಸಿಗೆ ಹೋಗಿದ್ದಾರೆ. ಸೊ ಇದು ಪೂಲು ಒಂದು ಫೈವ್ ಫೈ ಫೈವ್ ಆ್ಯಂಡ್ ಹಾಫ್ ಅಥವಾ ಸಿಕ್ಸ್ ಮ್ಯಾಕ್ಸಿಮಮ್ ಇದಿದೆ. ಅಂದರೆ ಸೊ ಬಾಯ್ಸಿಗೊಂದು, ಗರ್ಲ್ಸಿಗೆ ಈ ಕಡೆ ಸ್ವಲ್ಪ ಹೈಟ್ ಕಮ್ಮಿ ಇದೆ ಇದು. ಸೊ ಹಾಗಾಗಿ ಸ್ವಿಮ್ ಬರಲಿಲ್ಲ ಅಂದರೂ ಏನೂ ತೊಂದರೆ ಇಲ್ಲ, ಅವ್ರು ಆರಾಮಾಗಿ ಆಟ ಆಡ್ಕೋಬೋದಾಗಿತ್ತು. ಸೊ ಇಲ್ಲಿ ಮುಂದಕ್ಕೆ ನಮಗೆ ಇಲ್ಲಿ ಮುಂದೆ ಏನು ಕಾಣ್ತಿದೆ ಅದು ಒಂದು ಕಡೆ ನಮಗೆ ರೆಸ್ಟ್ ರೂಮ್ಸು ಮತ್ತು ಡ್ರೆಸ್ ಚೇಂಜ್ ಮಾಡೋದಕ್ಕೆಲ್ಲನೂ ಒಂದು ರೂಮ್ಸ್ ಇದೆ. ಇಲ್ಲಿ ನಮಗೆ ರೈನ್ ಡ್ಯಾನ್ಸಿಗೆ ಆ್ಯಕ್ಚುಲಿ ಕೊಟ್ಟಿದ್ದಾರೆ. ಇದು ಅಷ್ಟೇ, ಲಂಚ್ ಆದಮೇಲೆ, ಅಡ್ವೆಂಚರ್ ಗೇಮ್ಸ್ ಆದಮೇಲೆ, ಪೂಲ್ ಆ್ಯಕ್ಟಿವಿಟೀಸ್ ಆದಮೇಲೆ ಇದನ್ನು ಆಡ್ಸೋಣ ಅಂತ ನಾವು ಇವಾಗ ಬರಲಿಲ್ಲ ಇದಕ್ಕೆ. ಸೊ ಇದಾದಮೇಲೆ ನೋಡಿ ಇಲ್ಲಿ ಮಕ್ಕಳೆಲ್ಲ ಹೋಗ್ತಿದ್ದಾರೆ. ಗೇಮ್ಸ್ ಎಲ್ಲ ಆಡುವಾಗ ಕೆಲವೊಬ್ಬರು ಚೂಡಿದಾರ್ ಹಾಕ್ಕೊಂಡಿದ್ರು. ಸೊ ಅದರಲ್ಲೆಲ್ಲ ಗೇಮ್ ಆಡೋದಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ, ಜಿಪ್ ಲೈನರು ಅವೆಲ್ಲನೂ, ಅಡ್ವೆಂಚರ್ ಗೇಮ್ಸ್ ಎಸ್ಪೆಷಲಿ. ಸೊ ಹಾಗಾಗಿ ಕೆಲವರು ಡ್ರೆಸ್ ಚೇಂಜ್ ಮಾಡಿಕೊಂಡ್ರು. ಸೊ ನಮ್ಮ ವ್ಯಾಲ್ಯೂಬಲ್ಸ್ ಇಡೋದಕ್ಕೂ ಕೂಡ ನಮಗಿಲ್ಲೊಂದು ಕೀ ಕೊಡ್ತಾರೆ. ಟೂ ಹಂಡ್ರೆಡ್ ರುಪೀಸ್ ಡೆಪಾಸಿಟ್ ಮಾಡಿದ್ರೆ ನಮಗೆ ಕೀ ಕೊಡ್ತಾರೆ, ಲಾಕರ್ ಕೊಡ್ತಾರೆ. ಮತ್ತು ನಾವು ಕೀ ವಾಪಸ್ ಕೊಟ್ಟಾಗ ನಮ್ಮ ಅಮೌಂಟ್ ನಮಗೆ ವಾಪಸ್ ಕೊಡ್ತಾರೆ. ಸೊ ಇಲ್ಲಿ ನಮಗೆ ಸ್ಪಾ ಕೂಡ ಇತ್ತು. ಸೊ ಇದೆಲ್ಲನೂ ಇತ್ತು, ಬಟ್ ಯಾರೂ ಏನೂ ಮಾಡಿಸ್ಕೊಳ್ಳಿಲ್ಲ. ಸೊ ಇದೆಲ್ಲ ಇಂಡೋರ್ ಗೇಮ್ಸು. ಆ್ಯಕ್ಚುಲಿ ನಾವಿಲ್ಲಿ ಒಂದು ಲಾಕರ್ ತೊಗೊಳ್ಳೋಣ ಅಂತ ಬಂದ್ವಿ. ಮೀನ್ ವೈಲ್ ನಾನು ಇಂಡೋರ್ ಗೇಮ್ಸ್ನೆಲ್ಲ ಒಂದ್ಸಲಿ ಏನೇನಿದೆ ಅಂತ ನೋಡ್ತಾ ಇದ್ದೀನಿ. ಆಲ್ರೆಡಿ ಕೆಲವರು ಮಕ್ಕಳು ಇಲ್ಲಿ ಆಡ್ತಾ ಇದ್ದಾರೆ. ಏಕೆಂದರೆ ಅಲ್ಲಿ ಡ್ರೆಸ್ ಚೇಂಜ್ ಮಾಡ್ಕೊಳ್ಳೋ ಕಡೆ ಸ್ಪೇಸ್ ಸ್ವಲ್ಪ ಕಡಿಮೆ ಇತ್ತು. ಸೊ ಒಬ್ಬೊಬ್ಬರಾಗಿ ಮಾಡ್ಕೊಂಡು ಬರ್ತಿದ್ದಾರೆ. ಮೀನ್ವೈಲ್ ಕೆಲವೊಂದು ಮಕ್ಕಳು ಇಲ್ಲಿ ಆಟ ಆಡ್ಕೋತಾ ಇದ್ದಾರೆ. ಸೊ ಇಲ್ಲಿ ಎಲ್ಲ ಗೇಮ್ಸ್ ಇದೆ, ಆಲ್ಮೋಸ್ಟ್ ಎಲ್ಲ ಕವರ್ ಮಾಡಿದ್ದಾರೆ. ಸೊ ಸಂಜೆ ಮೇಲೆ ನಮ್ಮ ಮಕ್ಕಳೆಲ್ಲ ಅಡ್ವೆಂಚರ್ ಗೇಮ್ಸ್ ಎಲ್ಲ ಮುಗಿಸಿ ಮತ್ತೆ ಇಲ್ಲಿ ಬರ್ತಾರೆ.
ಸೊ ಇದೆಲ್ಲ ತುಂಬ ದಿನ ಆಯಿತು, ಸ್ನೇಕ್ ಆ್ಯಂಡ್ ಲ್ಯಾಡರು ಇವೆಲ್ಲ ಆಟ ಆಡಿ. ಇದು ನನಗೆ ಆಟ ಆಡೋಕ್ಕೇನು ಬರೋದಿಲ್ಲ, ಬಟ್ ಸ್ಟಿಲ್ ಆಮೇಲೆ ಟ್ರೈ ಮಾಡೋಣ ಅಂತ ಸುಮ್ಮನಾದ್ವಿ. ಬಟ್ ಇಲ್ಲಿ ನಮ್ಗೆ ಗೊತ್ತಿಲ್ಲ ಅಂದರೆ ಅವ್ರು ಹೇಳ್ತಾರೆ ಹೇಗೆ ಆಡ್ಬೋದು ಅಂತ. ಇಲ್ಲಿ ನಾನು ನಮ್ಮ ಕೊಲೀಗು ಒಂದು ಲಾಕರ್ ತೊಗೊಂಡ್ವಿ. ಸೊ ನಮ್ಮದು ವ್ಯಾಲ್ಯೂಬಲ್ಸ್ ಅಲ್ಲಿ ಇಟ್ಬಿಟ್ರೆ ಓಡಾಡೋದಕ್ಕೆ ಸ್ವಲ್ಪ ಫ್ರೀ ಆಗುತ್ತೆ ಅನ್ನೋ ಕಾರಣಕ್ಕೆ ಅಷ್ಟೇ. ಸೊ ಇಷ್ಟರಲ್ಲಿ ಕೆಲವೊಬ್ಬರೆಲ್ಲ ಡ್ರೆಸ್ ಚೇಂಜ್ ಮಾಡ್ಕೊಂಡೋಗಿ ಅಡ್ವೆಂಚರ್ ಗೇಮ್ಸಿಗೆಲ್ಲ ಕ್ಯೂ ಅಲ್ಲಿ ಕಾಯ್ತಾ ಇದ್ದಾರೆ.
ಮ್ಯಾಮ್ ಅಲ್ಲೆಲ್ಲ ಕಾಣಿಸ್ತೈತಾ ಮ್ಯಾಮ್? ಎಲ್ಲ ಬ್ಲ್ಯಾಕ್ ಲೈಟ್ ಕಾಣಿಸ್ತೈತೆ.
ಏನೋ ಅವ್ರ ಸಂತೋಷ ಕಣ.
Petrol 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 engine ಬಾ. ಅದೇ ಫೋರ್ ಸ್ಟ್ರೋಕ್ ಇಂಜಿನ್ ಆತಾ ಸೊ ಇಸ್ಮೆ देखो ಫೋರ್ ಸ್ಟ್ರೋಕ್ ಪೆಟ್ರೋಲ್ ಇಂಜಿನ್.
ನೀ ಕಾಣಿಸ್ತಿದ್ಯಾ? ನೀನ್ ಕಾಣಿಸ್ತಾ ಇದೆಯಾ?
ನಾನ್ ಕಾಣಿಸ್ತೀನಿ ಬಿಡಿ ಮ್ಯಾಮ್.
ಏನ್ ತಮಾಷೆ ಜೊತೆ ಮುಂದಕ್ಕೆ ಹೋಗ್ತಾ ಇದೆಯಾ ಗಾಡಿ? ಸೊ ಇಲ್ಲಿ ಮಕ್ಕಳೆಲ್ಲ ಇದು ಅಡ್ವೆಂಚರ್ ಗೇಮ್ಸು, ಕೆಳಗಡೆ ಇರೋದು ಲೆವೆಲ್ ಒನ್ನು, ಮೇಲಿರೋದು ಲೆವೆಲ್ ಟೂ ಅಂತ ಅನಿಸುತ್ತೆ. ಸೊ ಎಲ್ಲರೂ ಆಟ ಆಡ್ತಿದ್ದಾರೆ. ಅವ್ರು ಆಟ ಆಡೋದು ನೋಡಿದ್ರೆ ನಂಗೆ ಭಯ ಆಗ್ತಿದೆ, because ತುಂಬ ಬಿಸಿಲಿತ್ತು. ಅಟ್ಲೀಸ್ಟ್ ವೆದರ್ ಸ್ವಲ್ಪ ಕೂಲಾಗಿದ್ದಿದ್ರೆ ಸ್ವಲ್ಪ ಟ್ರೈ ಮಾಡ್ಬೋದಾಗಿತ್ತೇನೋ, ಕಂಪ್ಲೀಟ್ ಮಾಡ್ತಿದ್ನೋ ಇಲ್ವೋ ಗೊತ್ತಿಲ್ಲ, ಬಟ್ ಟ್ರೈ ಮಾಡ್ಬೋದಾಗಿತ್ತು. ಬಟ್ ನಮ್ಮ ಕೊಲೀಗಂತೂ ಸೌಮ್ಯ ಚೆನ್ನಾಗಿ ಆಟ ಆಡಿದ್ರು, ಎಲ್ಲ ಗೇಮ್ಸು ಆಟ ಆಡಿದ್ರು. ಸೊ ಅದೆಲ್ಲ ಮುಗಿಸ್ಕೊಂಡು ನಾವಿವಾಗ ಪೂಲ್ಗೆ ಇಳ್ದಿದ್ದೀವಿ. ಸೊ ಬಿಸಿಲಲ್ಲಿ ನೀರಲ್ಲಿ ಆರಾಮಾಗಿರುತ್ತೆ ಅಂತ. ಅದು ಮುಗಿಸ್ಕೊಂಡು ನೆಕ್ಸ್ಟ್ ಇಲ್ಲಿ ರೈನ್ ಡ್ಯಾನ್ಸಿಗೆ ಬಂದಿದ್ದೀವಿ. ಬನ್ನಿ ಎಲ್ಲಾರ್ದು ಡ್ಯಾನ್ಸ್ ಒಂದ್ಸರಿ ನೋಡಿಕೊಂಡು ಮತ್ತೇನಾಯಿತು ಅಂತ ಹೇಳ್ತೀನಿ.
ಸೊ ಇಲ್ಲಿ ಗರ್ಲ್ಸ್ದೆಲ್ಲ ಒಂದ್ಸಲಿ ರೈನ್ ಡ್ಯಾನ್ಸ್ ಆದಮೇಲೆ ನೆಕ್ಸ್ಟ್ ಬಾಯ್ಸ್ ಆಡ್ತಿದ್ದಾರೆ. ಸೊ ಎಲ್ಲರೂ ಒಟ್ಟಿಗೆ ಆಡೋಷ್ಟು ಸ್ಪೇಸಲ್ಲಿರಲಿಲ್ಲ. ಸೊ ಹಾಗಾಗಿ ಕೆಲವು ಜನ ಪೂಲಲ್ಲಿದ್ದರು, ಕೆಲವು ಜನ ರೈನ್ ಡ್ಯಾನ್ಸಿಗೆ ಬಂದರು. ಆಮೇಲೆ ಗರ್ಲ್ಸ್ ಹೋದ್ಮೇಲೆ ಬಾಯ್ಸ್ ಬಂದರು. ಇಷ್ಟರಲ್ಲಿ ನಾವು ಹೋಗಿ ಮತ್ತೆ ಡ್ರೆಸ್ಸೆಲ್ಲ ಚೇಂಜ್ ಮಾಡಿಕೊಂಡು ಇವ್ರದ್ದು ಆಗೋಷ್ಟರಲ್ಲಿ ಸೊ ಒಂದ್ಸಲಿ ಟ್ರೈ ಮಾಡೋಣ ಅಂತ. ಆಗಲೇ ಹಾಕ್ಕೊಂಡಿರೋ ಡ್ರೆಸ್ಸಲ್ಲಿ ಅಷ್ಟು ಕಂಫರ್ಟ್ ಇರಲಿಲ್ಲ ನಮಗೆ ಈ ಜಿಪ್ಲೈನರೆಲ್ಲ ಆಡೋದಕ್ಕೆ. ಸೊ ಹಾಗಾಗಿ ಇನ್ನೊಂದ್ಸಲಿ ಆಡೋಣ ಅಂತೇಳ್ಬಿಟ್ಟು ಇಲ್ಲಿ ನಮ್ಮ ಕೊಲೀಗ್ ಆಟ ಆಡ್ತಿದ್ದಾರೆ. ಅವ್ರನ್ನ ನೋಡಿ ನನಗೂ ಧೈರ್ಯ ಬಂತು. ಸೊ ಹಾಗಾಗಿ ನಾನು ಒಂದ್ಸಲಿ ಟ್ರೈ ಮಾಡೋಣ ಅಂತೇಳ್ಬಿಟ್ಟು ಅವರೇ ಕರ್ಕೊಂಡೋಗಿದ್ದು, ಬನ್ನಿ ಪರವಾಗಿಲ್ಲ ಆಡೋಣ ಅಂತ. ಸೊ ಇಲ್ಲಾಂದರೆ ನನಗೆ ಸ್ವಲ್ಪ ಹೈಟ್ ಭಯ ಆಗುತ್ತೆ. ಸೊ ಇಲ್ಲಿ ನಾನು ಧೈರ್ಯ ಮಾಡಿ ಹೋಗ್ತಾಯಿದ್ದೀನಿ. ಬಟ್ ಚೆನ್ನಾಗಿತ್ತು ಎಕ್ಸ್ಪೀರಿಯೆನ್ಸು, ತುಂಬಾ ಚೆನ್ನಾಗಿತ್ತು. ಬೆಳಗ್ಗೆ ಬಿಸಿಲು ಇತ್ತು, ಸೊ ಹಾಗಾಗಿ ನಮಗೊಂಥರ ಟಯರ್ಡ್ ಅನಿಸಿತ್ತು. ಇವಾಗ ಆಡಿದಾಗ ಚೆನ್ನಾಗಿ ಅನ್ನಿಸ್ತು. ಸೊ ನೆಕ್ಸ್ಟ್ ಇಲ್ಲಿ ನಾನು ಸ್ವಾಮಿ ಆಲ್ಮೋಸ್ಟ್ ಎಲ್ಲ ಇಂಡೋರ್ ಗೇಮ್ಸ್ ಒಂದ್ಸಲಿ ಟ್ರೈ ಮಾಡಿದ್ವಿ. ಅದು ಬರುತ್ತೋ ಇಲ್ವೋ, ಬಟ್ ಒಟ್ಟಿನಲ್ಲಿ ಆಟ ಆಡಿದ್ವಿ. ಹೋಗಿದ್ದಕ್ಕೆಲ್ಲ ಎಕ್ಸ್ಪೀರಿಯನ್ಸ್ ಮಾಡಬೇಕಂತ. ಸೊ ಚೆನ್ನಾಗಿತ್ತು one day trip, one day out with my students ತುಂಬಾ ಚೆನ್ನಾಗಿತ್ತು. ಆ್ಯಕ್ಚುಲಿ ಇಲ್ಲಿ ನಾವು ಅಡ್ವೆಂಚರ್ ಗೇಮ್ಸ್ ಎಲ್ಲ ಮುಗಿಸಿ ಲಂಚ್ ಮಾಡಿದ್ವಿ. ಬಟ್ ನಮಗೆ ಪೂಲಲ್ಲಿ ಆಟ ಆಡಿ ರೈನ್ ಡ್ಯಾನ್ಸ್ ಆಡಿ ತುಂಬಾ ಸುಸ್ತಾಗೋಗಿತ್ತು. ಸೊ ನನಗೆ ಅಷ್ಟೊಂದು ಆವಾಗ ವೀಡಿಯೋ ಮಾಡೋಷ್ಟು ಪೇಷನ್ಸ್ ಇರಲಿಲ್ಲ. ಸೊ ಹಾಗಾಗಿ ಲಂಚ್ ವೀಡಿಯೋಸು ಮತ್ತು ಹೊರಡುವಾಗ ಸ್ನ್ಯಾಕ್ಸ್ ಏನು ತೊಗೊಂಡ್ವಿ ಆ ವೀಡಿಯೋಸ್ ಎಲ್ಲ ನಾನು ತೊಗೊಳಕ್ಕೆ ಆಗಲಿಲ್ಲ. ಸುಸ್ತಾಗೋಗಿತ್ತು ಎಲ್ಲರಿಗೂ ಆಲ್ಮೋಸ್ಟು. ಸೊ ಬೆಳಗ್ಗೆ ಇದ್ದಂಥ ಚಾರ್ಮ್ ಯಾರಿಗೂ ಇರಲಿಲ್ಲ, ಎಲ್ಲರೂ ಲೋ ಆಗಿದ್ದರು. ಸೊ ಅದು ಬೇರೆ ನಮಗೆ ಟೈಮ್ ಆಗೋಗಿತ್ತು. ಫೋರ್ ತರ್ಟಿಗೆ ಎಟ್ ಎನಿ ಕಾಸ್ಟ್ ನಾವು ಬಿಡಬೇಕಾಗಿತ್ತು. ಸೊ that ನಾವು ವಿತಿನ್ ಟೈಮ್ ನಮ್ಮ ಡೆಸ್ಟಿನಿನ ರೀಚ್ ಆಗ್ಬೋದಾಗಿತ್ತು. ಹಾಗಾಗಿ ಅರ್ಜೆಂಟಲ್ಲಿ ಹೊರಡೋದ್ರಲ್ಲಿ, ನಾವು ಹೊರಡೋದ್ರಲ್ಲಿ, ಸ್ಟೂಡೆಂಟ್ಸ್ನ ಹೊರಡ್ಸೋದ್ರಲ್ಲಿ ಸ್ವಲ್ಪ ಲೇಟ್ ಆಗೋಗಿತ್ತು. ಸೊ ಹಾಗಾಗಿ ಆ ಟೆನ್ಷನ್ನಲ್ಲಿ, ಆ ಒಂದು ಗಲಾಟೆಯಲ್ಲಿ ನಾನು ಈ ವಿಡಿಯೋಗಳನ್ನು ಮಾಡೋದು ಮರ್ತೋಗ್ಬಿಟ್ಟೆ. ಬಟ್ ಸ್ಟಿಲ್ ಏನೆಲ್ಲ ವೀಡಿಯೋಸ್ ಮಾಡಿದ್ದೀನಿ, ಇದು ಒಂದು ಒಳ್ಳೆಯ ಮೆಮೊರಿ ಲೈಫ್ ಟೈಮಲ್ಲಿ. ನಾ ಹೇಳಿದ್ನಲ್ಲ, ಮುಂದೊಂದು ದಿನ ನಾವು ಹಿಂದೆ ತಿರುಗಿ ನೋಡಿದಾಗ ಎಲ್ಲಾದರೂ ಒಂದು ಒಳ್ಳೆಯ ಮೆಮೊರೀಸ್ ಸಿಗುತ್ತೆ ಅಂದರೆ ಆ ಮೆಮೊರೀಸ್ಗಳಲ್ಲಿ ಇದು ಒಂದು ಖಂಡಿತ. ಸ್ಪೆಷಲಿ ಔಟ್ ಗೋಯಿಂಗ್ ಸ್ಟೂಡೆಂಟ್ಸ್ ಯಾರಿದ್ದಾರೆ, ಫೈನಲ್ ಇಯರ್ ಬಿ ಸಿ ಆಗಿರ್ಬೋದು, ಬಿ ಕಾಮ್ ಆಗಿರ್ಬೋದು, ಸೊ ಇವ್ರನ್ನೆಲ್ಲ ನಾವು ಮಿಸ್ ಮಾಡ್ಕೋತೀವಿ ಖಂಡಿತ. ಅವರು ಪಾಸ್ಡ್ ಔಟ್ ಆಗಿ ಹೋದರೂ ಕೂಡ ಇಲ್ಲೇನೇನು ರೆಕಾರ್ಡ್ ಆಗಿದೆ ಮೆಮೊರೀಸ್ ನಮ್ಮ ಮನಸ್ಸಲ್ಲಿ ಅದು ಯಾವತ್ತೂ ಅಳಿಸೋದಿಲ್ಲ ಅಲ್ವಾ. ಕೊನೆಯದಾಗಿ ಇಲ್ಲಿ ನಾವು ವಾಪಸ್ ಹೊರಡ್ತಾ ಇದ್ದೀವಿ. Thank you so much ಪ್ರತಿಯೊಬ್ಬರಿಗೂ, ಡೈರೆಕ್ಟಾಗಿ ಇಂಡೈರೆಕ್ಟಾಗಿ ನಾವು ಈ ಟ್ರಿಪ್ಪಿಗೆ ಬರೋದಕ್ಕೆ ಯಾರೆಲ್ಲ ಕಾರಣನೋ ಅವರಿಗೆಲ್ಲ ನನ್ನ ಮನಸ್ಸು ತುಂಬಿ ಒಂದು thanks. ಏಕೆಂದರೆ ಈ ಗೋಲ್ಡನ್ ಮೆಮೊರೀಸಲ್ಲಿ ನಾವು ಒಂದು ಪಾರ್ಟ್ ಆಗಿದ್ದು ಅದು ನಮ್ಮ ಅದೃಷ್ಟ. ಮತ್ತು ಫಸ್ಟ್ ಇಯರ್ ಸೆಕೆಂಡ್ ಇಯರ್ ಮಕ್ಕಳು ಇನ್ನೂ ಎರಡು ವರ್ಷ ನಮ್ಮ ಜೊತೆ ಇರ್ತಾರೆ. ಸೊ ಹಾಗಾಗಿ ಪರವಾಗಿಲ್ಲ, ಇನ್ನೂ ಬೇಕಾದಷ್ಟು ಮೆಮೊರೀಸನ್ನು ಕ್ರಿಯೇಟ್ ಮಾಡೋವಂಥ ಆಪರ್ಚುನಿಟೀಸ್ ಇದೆ. ಬಟ್ ಫೈನಲ್ ಇಯರು ಎಲ್ಲ ಔಟ್ ಗೋಯಿಂಗ್ ಸ್ಟೂಡೆಂಟ್ಸ್ ಇದ್ದಾರೆ, ಬಿ ಸಿ ಎ ಆಗಿರ್ಬೋದು, ಬಿ ಕಾಮ್ ಆಗಿರಬಹುದು. ಬಟ್ ಆ ಒಂದು ಮಾತು ಹೇಳೋ ಟೈಮ್ಗೆ ನಾನು ಎಮೋಷ್ನಲ್ ಆಗಿಬಿಡ್ತೀನಿ. ಯಾಕೆ ಅಂದರೆ specially final year B com ಮಕ್ಕಳು, ಯಾಕೆಂದರೆ ನಾನು ಬಿ ಸಿ ಎಗೆ ಪಾಠ ಮಾಡಿಲ್ಲ, ಆದರೆ ಅವ್ರಿಗೂ all the best. But B com ಮಕ್ಕಳ ಜೊತೆ ನನ್ನ ಸಂಬಂಧ ಮೂರು ವರ್ಷದ್ದು. ಸೊ ನಾವೇನೂ ಅವ್ರಿಗೆ ಕೊಟ್ಟಿಲ್ಲ, ಒಂದು ಒಳ್ಳೆ ಪಾಠ ಮಾಡೋದನ್ನು ಬಿಟ್ಟು ಯಾವುದೇ ರೀತಿಯಲ್ಲಿ ಅವ್ರಿಗೆ ಏನೂ ಕೊಟ್ಟಿಲ್ಲ. ಆದರೆ ಆ ಒಳ್ಳೆ ಪಾಠಕ್ಕಿರುವಂಥ ಶಕ್ತಿ ರಿಟರ್ನ್ ಅವ್ರು ನಮಗೆ ಕೊಡೋ ಪ್ರೀತಿ, ವಿಶ್ವಾಸ, ನಮ್ಮಲ್ಲಿಟ್ಟಿರೋ ನಂಬಿಕೆ. ಸೊ ಹಾಗಾಗಿ ಈ ಮೂರು ವರ್ಷದ ಸಂಬಂಧ ಎಲ್ಲೋ ಒಂದು ಕಡೆ ಈ ಜರ್ನಿಗೆ ಒಂದು ಕಾಮ ಬೀಳ್ತಿದೆ ಅಂದರೆ ಅದು ನನಗೆ ಒಂಥರ ಮನಸ್ಸಿಗೆ ನೋವಾಗ್ತಿದೆ. ಬಟ್ ಸ್ಟಿಲ್ ಅವ್ರ ಜರ್ನಿ ಇನ್ನೂ ಮುಂದುವರಿಬೇಕು, ಜೀವನದಲ್ಲಿ ಒಳ್ಳೆ ಸ್ಥಾನಕ್ಕೆ ಅವರೆಲ್ಲ ಹೋಗಬೇಕು ಅಂತ ಆ ದೇವರಲ್ಲಿ ನಾನು ಪ್ರಾರ್ಥಿಸ್ಕೋತೀನಿ. ಬಿ ಸಿ ಎ ಮಕ್ಕಳಿಗೂ ಆಲ್ the best, ನೀವೆಲ್ಲೇ ಇರಿ, ಚೆನ್ನಾಗಿರಿ. ಬಿ ಕಾಮ್ ಮಕ್ಕಳು ಅಷ್ಟೇ ಆಲ್ the best, ಖುಷಿಯಾಗಿರಿ, ನಗ್ನಗ್ತಾ ಇರಿ. ಯಾವತ್ತೂ ಈ ಮನಸ್ಸಲ್ಲಿ ನಿಮ್ಮ ಜಾಗ ಹಾಗೇ ಇರುತ್ತೆ. ನಿಮ್ಮ ಸುಖ ಮಾತ್ರ ಅಲ್ಲ, ಕಷ್ಟ ಹಂಚ್ಕೊಳ್ಳೋಕ್ಕೂ ಯಾವಾಗಲೂ ನಾವು ರೆಡಿ ಇರ್ತೀವಿ. All the best for all your future endeavours from the bottom of my heart.